ಹಾಯ್ ಎಲ್ಲರಿಗೂ ನಮಸ್ಕಾರ. ನಂದು ಇದು ಸೆಕೆಂಡ್ ವ್ಲಾಗು. ಸೆಕೆಂಡ್ ವ್ಲಾಗ್ ಅಂದರೆ ಲಾಸ್ಟ್ ನಾನು ಮಂತ್ರಾಲಯಕ್ಕೆ ಹೋಗಿದ್ದು ವ್ಲಾಗ್ ಹಾಕಿದ್ದೆ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಾವು ನೆಕ್ಸ್ಟ್ ಡೇ ಎಲ್ಲಿಗೆ ಹೋದ್ವಿ ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ನಾನು ಕಂಪ್ಲೀಟ್ ತೋರಿಸ್ತೀನಿ ನೋಡಿ.
ಹಾಯ್ ಧನ್ವಿ. ಏ ಬಬ್ಬಿ ಬಬ್ಬಿ ಬಬ್ಬಿ, ಸ್ವಲ್ಪ ಮೆಲ್ಲ ಬಬ್ಬಿ, ಸ್ವಲ್ಪ ಮೆಲ್ಲ ಬಬ್ಬಿ, ಸ್ವಲ್ಪ ಮೆಲ್ಲ ಬಬ್ಬಿ ಬಬ್ಬಿ.
ಆ್ಯಕ್ಚುಲಿ ನಾವು ಮಂತ್ರಾಲಯದಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ, ಮಹಾರಾಷ್ಟ್ರಗೆ ರೀಚ್ ಆದ್ವಿ.
ಬಬ್ಬಿ ಫುಲ್ ಸ್ಪೀಡ್ ಮಾಡ್ಬೇಡ
ಮಹಾರಾಷ್ಟ್ರಗೆ ರೀಚ್ ಆಗೋಷ್ಟೊತ್ತಿಗೆ 7 o'clock ಆಗಿತ್ತು.
ಮನ್ನಿ.
ನಾವು ಮಂತ್ರಾಲಯದಿಂದ ಡೈರೆಕ್ಟು ಶಿರ್ಡಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು.
ಬಬ್ಬಿ ಬಬ್ಬಿ ಮೆಲ್ಲ ತಿರ್ಗಿಸ್ ಬಬ್ಬಿ.
ಫಸ್ಟು ನಮಗೆ ಆನ್ the way ನಮಗೆ ಶನಿ ಸಿಂಗಾಪುರ ಸಿಗುತ್ತೆ, ಅದಾದಮೇಲೆ ನಮಗೆ ಶಿರ್ಡಿ ಸಿಗೋದು. ಹಾಗಾಗಿ ಫಸ್ಟೇ ಶನಿ ಸಿಂಗಾಪುರ ನೋಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಆಯಿತು.
ಸುಮ್ಮನೆ ಬನ್ನಿ
ಫಸ್ಟು ನಮಗೆ ಏನು ಅಂತಂದರೆ, ನಾವು ಊಟಕ್ಕೆ ಭಟ್ರನ್ನ ಕರ್ಕೊಂಡು ಹೋಗಿದ್ರಿಂದ ಅಡುಗೆ ಮಾಡಿಸ್ಕೊಳ್ಳೋದಕ್ಕೆ ನಮಗೆ ಒಂದು ಹೋಟೆಲ್ ಸಿಕ್ತು 7 o'clockಗೆ ಫ್ರೆಶ್ ಅಪ್ ಆಗೋದಕ್ಕೆ ಅಂತ ಹೇಳಿ.
ಇಲ್ಲಿ ಹಾಯ್ ಮಾಡಿ ಎಲ್ಲರೂ ಒಂದೊಂದ್ಸಲಿ.
ನಾವು ಅಲ್ಲಿ ಅದು ಡಾಬಾ ಥರ, ಡಾಬಾ ಆ್ಯಕ್ಚುಲಿ ಈವ್ನಿಂಗ್ ಓಪನ್ ಆಗುತ್ತೆ. ಅವರು ಅಲ್ಲಿ ತುಂಬ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಮಾಡಿದರು. ನಾವು ಬೇರೆ ಇಂಟರ್ಸ್ಟೇಟಿಗೆ ಹೋಗಿದ್ರು ಸಮೇತ ಆ್ಯಕ್ಚುಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಮುನ್ನಿ
ಮತ್ತು ನಾವು ಬೇರೆ ಕಡೆಯಿಂದ ಬಂದಿದ್ದೀವಿ ಅನ್ನೋ ಥರ ಏನೂ ಇರೋದಿಲ್ಲ.
ಸಾಕು ಸಾಕು, ಕ್ರಾಸ್ ಆಗುತ್ತೆ ಬಬ್ಬಿ, ಕ್ರಾಸ್ ಆಗುತ್ತೆ ಬಬ್ಬಿ, ಕ್ರಾಸ್ ಆಗುತ್ತೆ ಅವೆಲ್ಲ.
ನಮಗೆಲ್ಲರಿಗೂ ಕೂಡ ವಾಶ್ರೂಮ್ ಯೂಸ್ ಮಾಡ್ಕೊಳ್ಳೋದಕ್ಕೆ ಮತ್ತು ಎಲ್ಲನೂ ಕೂಡ ಯೂಸ್ ಮಾಡೋದಕ್ಕೆ ಕೂಡ ಕೊಟ್ಟರು. ನಾವು ಅಲ್ಲೇ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಅದು ಆಟ ಆಡಿಸ್ಕೊಂಡು ನಾವು ಅಲ್ಲೇ ಹೋಗಿ ಫಸ್ಟು ತಿಂಡಿ ಎಲ್ಲ ಮಾಡಿಕೊಂಡು ಶನಿ ಸಿಂಗಾಪುರ್ಗೆ ಬಂದ್ವಿ. ಶನಿ ಸಿಂಗಾಪುರಕ್ಕೆ ಬಂದಮೇಲೆ ಫಸ್ಟು ರೂಮ್ ಮಾಡಿಕೊಂಡು ನಾವು ಫ್ರೆಶ್ ಅಪ್ ಆದ್ವಿ. ನಾವು ಆಲ್ಮೋಸ್ಟ್ ಎಲ್ಲ ಕಡೆ ಹೋದ್ರೂ ಕೂಡ ನಾವು ಎಲ್ಲೂ ಹೋಗಿ ಸ್ಟೇ ಆಗೇ ಇಲ್ಲ, ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ವೆಕೇಟ್ ಮಾಡ್ಕೊಂಡು ಬರ್ತಾ ಇರೋದು ಅಷ್ಟೇ ಮಾಡಿದಿರೋದು. ಹಾಗಾಗಿ ನಮಗೆ ಈ ಸತಿ ಸ್ವಲ್ಪ ಸ್ಟ್ರೈನ್ ಆದಂಗೆ ಅನಿಸ್ಬಿಡ್ತು ಈ ಸತಿ ಟ್ರಿಪ್ಪು. ನಾವು ಈಗ ಶನಿ ಸಿಂಗಾಪುರಕ್ಕೆ ಹೋದ್ವಿ. ಮಳೆ ಬೇರೆ, ತುಂಬ ಮಳೆ, ಸೋನೆ ಬರ್ತಾನೆ ಇತ್ತು, ತುಂತುರು ತುಂತುರು ಮಳೆ. ಆ್ಯಕ್ಚುಲಿ ಈ ಥರ ನಾವು ಹಾಕಿಸ್ಕೋಬೇಕು ಅಂತ ಮಂತ್ರಾಲಯದಲ್ಲಿ ಹೋದಾಗ ನಮಗೆ ಅವರು ಮಿಸ್ ಆದರು. ಹಾಗಾಗಿ ಶನಿ ಸಿಂಗಾಪುರದಲ್ಲಿ ಹಾಕಿಸ್ಕೋಬೇಕು ಅಂತ ಹೇಳ್ಬಿಟ್ಟು ವೇಟ್ ಮಾಡಿ ಅವರನ್ನು ಅಲ್ಲಿರೋರನ್ನ ಕರೆದ್ಬಿಟ್ಟು ಹಾಕಿಸ್ಕೊಂಡಿದ್ದು. ಅದಾದಮೇಲೆ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋದಾಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಅಲ್ಲಿ ಆಯಿಲ್ ಹಾಕ್ತಾ ಇರೋದು, ಅಲ್ಲಿಗೆ ನೀವು ಹೋಗಬೇಕು ಅಂತ ಹೇಳಿದ್ರೆ ನಾವೇ ಆಯಿಲ್ ತೊಗೊಂಡು ಹೋಗಬೇಕು. ಎಷ್ಟರಾದ್ರು ನೀವು ತೊಗೊಂಡು ಹೋಗ್ಬೋದು. ಆಯಿಲ್ನ ತೊಗೊಂಡು ಹೋಗಿ ಶನಿದೇವ್ರ ಮೇಲೆ ನಾವು ಹಾಕಬೇಕು. ಅದಕ್ಕೆ ಪರ್ ಪರ್ಸನ್ಗೆ 500 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಇಲ್ಲ ಅಂತ ಅಂದರೆ ನೀವಿಲ್ಲ ನನಗೆ ಅಲ್ಲಿಗೆ ಹೋಗೋಕೆ ಇಷ್ಟ ಇಲ್ಲ, ನನಗೆ ಅಷ್ಟು ಅಮೌಂಟ್ ಕೊಟ್ಟು ಹೋಗಲ್ಲ ಅಂತ ಹೇಳಿದ್ರೆ ನೀವು ಆ ಕ್ಯೂಗಿಂತ ಇನ್ನು ಮುಂದೆ ಇದು ಪೇಯ್ಡ್ ಕ್ಯೂ ಇದು, ಅದಕ್ಕಿಂತ ಮುಂಚೆ ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ನಿಮಗೆ ಎಲ್ಲ ಪ್ರತಿಯೊಂದು ನೀವು ಏನೇನು ಪೂಜೆದು ತೊಗೊಂಡಿರ್ತೀರ ಎಲ್ಲ ಹಾಕೋದಕ್ಕೆ ಮತ್ತು ಆಯಿಲ್ ಹಾಕೋದಕ್ಕೆ ಕೂಡ ಒಂಥರ ವ್ಯವಸ್ಥೆ ಮಾಡಿದ್ದಾರೆ. ನೀವು ಅಲ್ಲಿಗೆ ಆಯಿಲ್ ಹಾಕಿದರೆ ಸಾಕು, ದೇವರಿಗೆ ಅರ್ಪಣೆ ಆಗುತ್ತೆ. ಆ ಥರನೂ ಕೂಡ ಮಾಡಿದ್ದಾರೆ, ಆ ಥರನೂ ಮಾಡ್ಬೋದು. ನಾವು ಅಷ್ಟು ದೂರ ಹೋಗಿದ್ದೀವಲ್ಲ, ಅಟ್ಲೀಸ್ಟ್ ಫ್ಯಾಮಿಲಿಯಿಂದ ಒಬ್ಬೊಬ್ಬರಾದರೂ ಹೋಗಿ ಹಾಕಿ ಬರೋಣ ಅಂತ ಹೇಳಿ ಹೋಗಿದ್ದು. ಅಲ್ಲಿ ಮಕ್ಕಳಿಗಾದರೆ ಸ್ವಲ್ಪ 5 ಇಯರ್ಸ್ ಒಳಗಡೆ ಮಕ್ಕಳಿಗಾದರೆ ಅವ್ರನ್ನ ಕರ್ಕೊಂಡು ಹೋಗ್ಬೋದು. ನಿಮಗೆ ಇಬ್ಬರಿದ್ರೂ ಪರವಾಗಿಲ್ಲ, ಮಕ್ಕಳು 5 ಇಯರ್ಸ್ ಒಳಗಡೆ ಇದ್ದರೆ ಕಳಿಸ್ತಾರೆ. 5 ಇಯರ್ಸ್ಗಿಂತ ಜಾಸ್ತಿ ಇದ್ದರೆ ಕಳಿಸೋದಿಲ್ಲ. ನಾನು ಅದಕ್ಕೆ ನನ್ನ ಹಸ್ಬೆಂಡು ಮತ್ತು ಚಿಕ್ಕ ಮಗಳು ದನಿ ಕೂಡ ಕಳಿಸ್ದೆ. ಅಲ್ಲಿ ಯಾರೋ ಬಂದುಬಿಟ್ರು ವೀಡಿಯೋ ಮಾಡ್ತಾ ಇದ್ದಂಗೆ ಅವ್ರ ಮುಂದೆ, ಹಾಗಾಗಿ ಅವರಷ್ಟು ಕಾಣಿಸ್ತಾ ಇಲ್ಲ. ಗ್ರೀನ್ ಕಲರ್ ಟೀ ಶರ್ಟ್ ಹಾಕಿದಾರಲ್ಲ ಅವರೇ. ಹೋಗಿ ಅಲ್ಲೇ ಕೂಡ ಎಲ್ಲರನ್ನೂ ಕೂಡ ಹೋಗಿ ಅಭಿಷೇಕ ಮಾಡಿ ಮಾಡಿ ಬಂದಿದ್ದು. ಅಲ್ಲಿ ಮತ್ತೆ ಮಳೆ ಬರ್ತಾನೆ ಇತ್ತು ಕಂಟಿನ್ಯೂಸ್ ಆಗಿ. ಆ ಮಳೆಲೇ ಹೋಗಿ ಅಭಿಷೇಕ ಮಾಡಿ ಬಂದಿದ್ದು. ಮತ್ತು ಅಲ್ಲಿ ತನಕ ಹೋಗಿ ಮಾಡಿದ್ದು ತುಂಬ ಖುಷಿ ಆಯಿತು. ಮತ್ತು ಸಿಕ್ಕಾಪಟ್ಟೆ ಜನ ಕೂಡ ಇದ್ದರು ಅಲ್ಲಿಗೆ. ಮತ್ತು ಶನಿ ಸಿಂಗಾಪುರದಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ನೀವು ಎಲ್ಲೇ ಹೋಗಬೇಕು ಅಂದ್ರೂ ಕೂಡ ಟ್ರೆಡಿಷನಲ್ ವೇರ್ ಅಂತೂ ಮಸ್ಟ್ ಆ್ಯಂಡ್ should ಅಂತಲೇ ಹೇಳ್ತೀನಿ. ನೀವು ಚೂಡಿದಾರ್ ಹಾಕಿದ್ರೂ ಸಮೇತ ಅದಕ್ಕೆ ದುಪ್ಪಟ್ಟ ಇರಲೇಬೇಕು. ಅದಾದಮೇಲೆ ನೀವು ಶನಿದೇವ್ರ ದೇವಸ್ಥಾನದಲ್ಲೇ ಸ್ವಲ್ಪ ಮುಂದೆ ಬಂದರೆ ಆ ಕ್ಯೂಯಿಂದ ನಮಗೆ ಈ ಥರ ಒಂದು ಗೋಪುರ ಕಾಣಿಸುತ್ತೆ. ಮತ್ತು ಅಲ್ಲಿ ಹೋಮ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಹೋಮ ಎಲ್ಲ. ಅದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಶಿರ್ಡಿಗೆ ಹೊರಟ್ವಿ. ಶಿರ್ಡಿಗೆ ಹೋಗೋ ಟೈಮಲ್ಲಿ ನೋಡಿ ಸ್ವಲ್ಪ ಸ್ಟ್ರೈನ್ ಆಗಿಬಿಟ್ಟಿತ್ತು ಎಲ್ಲರಿಗೂ, ಮಳೇಲಿ ನೆಂದು ಮತ್ತು ಆ ಕ್ಯೂ ಅಲ್ಲಿ ನಿಂತ್ಕೊಂಡು, ಹಾಗಾಗಿ ಎಲ್ಲ ಸ್ವಲ್ಪ ರೆಸ್ಟ್ ತಗೋತಾ ಇದ್ದಾರೆ. ಅಂತೂ ಇಂತೂ ಫೈನಲಿ ಶಿರ್ಡಿ ರೀಚ್ ಆಗ್ತಿದ್ದೀವಿ. ಇನ್ನೊಂದು 2 ಕಿಲೋಮೀಟರ್ಸ್ ಇದೆ ಅಂತ ಹೇಳಿದ್ರು. ತುಂಬ ಖುಷಿ ಆಗ್ತಿತ್ತು. ಯಾಕೆಂದರೆ ನಂದು 12 ಇಯರ್ಸಿಂದ ಹರಕೆ ಇದ್ದಿದ್ದು. ನಂದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿರೋದ್ರಿಂದ ನಮ್ಮಿಬ್ರದ್ದು ಮದುವೆ ಆದರೆ ನಾನು ಅಲ್ಲಿಗೆ ಬರ್ತೀವಿ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ನಾನು ಮದುವೆ ಆಗಿ ಇಬ್ಬರು ಮಕ್ಕಳು ಆದಮೇಲೆ ಫುಲ್ ಫ್ಯಾಮಿಲಿ ಜೊತೆ ಹೋದಂಗೆ ಆಗೋಗಿದೆ. ಹಾಗಾಗಿ ನಾನು ಹೋಗಲೇಬೇಕು ಅಂತ ಆಲ್ಮೋಸ್ಟ್ ಒಂದು 5 ಇಯರ್ಸಿಂದ ನಾನು ನೋಡ್ತಾ ಇರೋದು. ಬಟ್ ಆಗ್ತಾನೆ ಇರಲಿಲ್ಲ ಹೋಗೋದಕ್ಕೆ. ಫೈನಲಿ ಅಂತೂ ಹೋದ್ವಿ. ಬಟ್ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾವು ಹೋಗಿದ್ದೆ ಒಂದು 8:45 ಆಗಿತ್ತು ನೈಟು. ಹೋಗಿ ನೀವು ಮೊಬೈಲೆಲ್ಲ ಲಾಕರ್ಸಲ್ಲೇ ಇಟ್ಟು ಹೋಗಬೇಕು, ಇಲ್ಲ ನೀವು ರೂಮ್ ಮಾಡಿದರೆ ರೂಮಲ್ಲಿ ಇಟ್ಟು ಹೋಗಬೇಕು. ಯಾಕೆಂದರೆ ಒಳಗಡೆ ಅಲೋ ಇಲ್ಲ ಮೊಬೈಲ್ಗಳೆಲ್ಲ. ನಾವು ಅಲ್ಲೇ ಇಟ್ಟು ಹೋಗಿದ್ದು. ಬಟ್ ನಾವು ಹೊರಗಡೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 11, 11:15 ಆಗಿತ್ತು. ಯಾಕೆಂದರೆ ಸ್ವಲ್ಪ ಹೊತ್ತು ಅಲ್ಲೇ ಕೂರಿಸ್ತಾರೆ ನಿಮಗೆ. ಮತ್ತು ಎಲ್ಲ ಥರ ವ್ಯವಸ್ಥೆ ಕೂಡ ಇದೆ ಒಳಗಡೆ ನಿಮಗೆ. ಯಾವ ಥರ ಅಂತ ಹೇಳಿದ್ರೆ, ನಿಮಗೆ ವಾಶ್ರೂಮಿಂದ ಹಿಡಿದು ಪ್ರತಿಯೊಂದು ಕಾಫಿ, ಟೀ ಎಲ್ಲ ಅವರೇ ಕೊಡ್ತಾರೆ ಅಲ್ಲಿ ಫ್ರೀಯಾಗಿ. ನಿಮಗೆ ಬೇರೆ ಏನಾದ್ರು ತೊಗೋಬೇಕು ಅಂತ ಅಂದರೆ ಚೇಂಜ್, ಎಕ್ಸಾಕ್ಟ್ ಚೇಂಜ್ ಇಟ್ಕೊಂಡು ಹೋಗಿರಬೇಕು. ನೀರಿರ್ಬೋದು, ಇಲ್ಲ ಮಕ್ಳಿಗೆ ಚಿಪ್ಸ್ ಇರ್ಬೋದು, ಜ್ಯೂಸ್ ಇರ್ಬೋದು, ಎಲ್ಲ ಕೂಡ ಸಿಗುತ್ತೆ ಒಳಗಡೆ. ನಿಮಗಲ್ಲಿ ಒಂದು ರೂಮಲ್ಲಿ ಹಾಕಿಬಿಟ್ಟು ಚೇರ್ಸ್ ಎಲ್ಲ ಇರುತ್ತೆ, ಚೇರ್ಸೆಲ್ಲ ಆರಾಮಾಗಿ ಕುತ್ಕೊಬೋದು. ಅದಾದಮೇಲೆ ನಾವು ಅಲ್ಲಿ ಹೊರಗಡೆ ಬರೋಷ್ಟೊತ್ತಿಗೆ ಟೈಮ್ ಆಗಿರೋದ್ರಿಂದ ನಮಗೆ ಪ್ರಸಾದ ಸಿಗಲಿಲ್ಲ. ಮೇಯ್ನಾಗಿ ನಾವು ಪ್ರಸಾದ ಅದಕ್ಕೋಸ್ಕರನೇ ಹೋದ್ವಿ. ಬಟ್ ಅಲ್ಲಿ ಪ್ರಸಾದನೂ ಸಿಗಲಿಲ್ಲ. ಯಾಕೆಂದರೆ ಪ್ರಸಾದ ತುಂಬ ಚೆನ್ನಾಗಿರುತ್ತಂತೆ.
ತುಂಬ ಚೆನ್ನಾಗಿ ಕೊಡ್ತಾರೆ. ಸ್ವೀಟ್ ಇರ್ಬೋದು, ಚಪಾತಿ ಇರ್ಬೋದು, ಎಲ್ಲ ಕೊಡ್ತಾರೆ. ನೆಕ್ಸ್ಟ್ ಯಾರಾದರೂ ಹೋಗ್ತೀರಾ ಅಂದರೆ ಪ್ರಸಾದ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಅಟ್ಲೀಸ್ಟ್ ಸ್ಟೇ ಆಗಿಬಿಟ್ರೆ ನೆಕ್ಸ್ಟ್ ಡೇ ಆದರೂ ಒಂದಿನ ಆರಾಮಾಗಿ 4 ಗಂಟೆ ಜಾವಕ್ಕೇ ಕಾಕಡಾರತಿ ಅಂತ ಮಾಡ್ತಾರೆ ಬಾಬಾಗೆ, ಅದನ್ನು ಕೂಡ ಮುಗಿಸ್ಕೊಂಡು ನೋಡ್ಕೊಂಬರ್ಬೋದು. ನಮಗೆ ಟೈಮ್ ಇಲ್ಲದೆ ಇದ್ರಿಂದ ಅಲ್ಲಿಂದ ನಾವು ಇನ್ನೊಂದು ಟೆಂಪಲ್ಗೆ ಹೋಗಬೇಕಾಗಿತ್ತು. ನೈಟ್ ಜರ್ನಿ ಮಾಡಿಕೊಂಡೆ ನಾವು ಇನ್ನೊಂದು ಟೆಂಪಲ್ಗೆ ಹೋದ್ವಿ. ಇದು ಬಂದು ಅಲ್ಲಿ ಲಕ್ಷ್ಮೀದೇವಿ ದೇವಸ್ಥಾನ ಅಂತ ಹೇಳಿ, ಇದನ್ನು ನಿಂತಿರೋ ಲಕ್ಷ್ಮೀದೇವಿ ದೇವಸ್ಥಾನ ತುಂಬ ಚೆನ್ನಾಗಿದೆ ಒಳಗಡೆ ದೇವಸ್ಥಾನ. ನಮಗೆ ಅಲ್ಲಿಂದ ಆಲ್ಮೋಸ್ಟ್ ತುಂಬ 8 ಅವರ್ಸ್ ಏನೋ ಜರ್ನಿ ಆಗೋಯ್ತು. ಬಟ್ ಒಳಗಡೆ ಅಂತೂ ಎಷ್ಟು ಚೆನ್ನಾಗಿ ಕಾರ್ವಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಬೇಲೂರು ಹಳೆಬೀಡೆಲ್ಲ ಯಾವ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಹಳೆ ಕಾಲದ ದೇವಸ್ಥಾನ. ಇದು ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ ಅಂತ ಹೇಳಿ, ನಿಂತಿರೋ ಲಕ್ಷ್ಮಿ, ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಮುಗಿಸ್ಕೊಂಡು ಒಳಗಡೆ ಅಲ್ಲಿಂದ ಹೊರಗಡೆ ಬಂದ್ವಿ. ಇಲ್ಲೂ ಅಷ್ಟೇ, ನಾವು ಹೋದ ಕಡೆ ಎಲ್ಲ ಫುಲ್ಲು ಮಳೆನೇ, ಮಳೆ ಬರ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಅಪ್ಪ ಮಕ್ಕಳೆಲ್ಲ ಸೇರಿಕೊಂಡು ಫಾಲೂದ ತಿಂತೀವಿ ಅಂತ ಫಾಲೂದ ತಿಂತಿದ್ದಾರೆ. ನಾವಲ್ಲೆಲ್ಲ ವಡಾಪಾವು, ಆ್ಯಕ್ಚುಲಿ ಆ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ವಡಾಪಾವ್ ಇರ್ಬೋದು, ಪಾವ್ ಭಾಜಿ ಇರ್ಬೋದು, ಅದನ್ನೆಲ್ಲ ಟೇಸ್ಟ್ ಮಾಡೋಕ್ಕೆ ಅಂತ ಹೇಳಿ ನಾವು ಮಾಡ್ತಾಯಿದ್ವಿ. ಇವರಿಲ್ಲಿ ಫಾಲೂದ ತಿಂತ ನಿಂತಿದ್ದಾರೆ.
ಭಯ್ಯ ಅವರೇ, ಭಯ್ಯ ಅವರೇ ಕಾವ್.
ಆ್ಯಕ್ಚುಲಿ ಮಳೇಲಿ ನಿಂತ್ಕೊಂಡು ನಿಂತ್ಕೊಂಡು ತಿಂದಿರೋದೇ ಆಯಿತು. ಮಳೇಲಿ ನಿಂತ್ಕೊಂಡು ತಿಂತಾ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ಮತ್ತೆ ನೈಟ್ ಜರ್ನಿ ಮಾಡಿ ನಾವು ಚಿಕ್ಕಮಂಗ್ಳೂರ್ಗೆ ಹೋಗಿ ಅಲ್ಲಿಂದ ಬ್ಯಾಂಗ್ಳೂರ್ಗೆ ನಾವು ಬರಬೇಕಾಗಿತ್ತು. ಅಲ್ಲಿಂದ ನೈಟ್ ಜರ್ನಿ ಶುರು ಆಯಿತು. ಜರ್ನಿ ಜರ್ನಿ ಜರ್ನಿ, ಈ ಸತಿ ಅಂತೂ ಸಿಕ್ಕಾಪಟ್ಟೆ ಜರ್ನಿನೇ ಆಗೋಗಿದೆ. ಎಷ್ಟು ಸ್ಟ್ರೇನ್ ಆಗಿತ್ತು ಅಂತಂದರೆ ನಮಗಿನ್ನು ಒಂದು ವರ್ಷ ಪೂರ್ತಿ ಜರ್ನಿ ಮಾಡೋದೇ ಬೇಡ ಅನ್ನೋಷ್ಟು ಬೇಜಾರಾಗೋಗ್ಬಿಟ್ಟಿತ್ತು. ಯಾಕೆಂದರೆ ಎಲ್ಲರ ಕಾಲು ಕೂಡ ಅಷ್ಟೂ ಕೂಡ ಸ್ವೆಲ್ಲಿಂಗ್ ಆಗಿತ್ತು. ನಾವು ರೆಸ್ಟ್ ತೊಗೊಳ್ದಲ್ಲೇ ಕಂಪ್ಲೀಟ್ ಜರ್ನಿ ಮಾಡಿದರೆ ಈ ಥರ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ಯಾರಾದ್ರು ಹೋದರೆ ರೆಸ್ಟ್ ತೊಗೊಂಡು ಆಮೇಲೆ ಜರ್ನಿನ ಮಾಡಿ, ಅಟ್ಲೀಸ್ಟ್ ಒನ್ ಡೇ rest ಆದರೂ ಇರಬೇಕು. ನೀಟಾಗಿ ಕಾಲು ಚಾಚ್ಕೊಂಡು ಮಲ್ಕೊಂಡ್ರೇ ರೆಸ್ಟು, ಇಲ್ಲಾಂದರೆ ಆಗೋದಿಲ್ಲ ಅಂಥದ್ರಲ್ಲೂ. ಬಟ್ ಮಕ್ಳುಗಳು ಮಾತ್ರ ತುಂಬ ಜಾಸ್ತಿ ಎಂಜಾಯ್ ಮಾಡಿದರು. ನಾವೆಲ್ಲ ನಿದ್ದೆ ಮಾಡ್ತಾಯಿದ್ರೆ ಅವರೇ ಎಂಜಾಯ್ ಮಾಡ್ತಾ ಇದ್ದಿದ್ದೇ ಜಾಸ್ತಿ ಇದ್ದಿದ್ದು. ಮತ್ತು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಅದರಲ್ಲಂತೂ ಬೇರೆ ಮಾತೇ ಇಲ್ಲ. ತುಂಬ ಚೆನ್ನಾಗಿತ್ತು, ಜರ್ನಿನೂ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ನಾವು ತುಂಬ 2500 ಕಿಲೋಮೀಟರ್ಸ್ ಏನೋ ನಾವು ಜರ್ನಿ ಮಾಡಿರೋದು 3 ಡೇಸಲ್ಲಿ. ಹಾಗಾಗಿ ಸ್ವಲ್ಪ ಸ್ಟ್ರೇನ್ ಆಯಿತು ಅಂತಲೇ ಹೇಳ್ಬೋದಷ್ಟೇ. ಇದು ಒಂದು ನಮ್ಮ ಶಿರಡಿ ಶನಿ ಸಿಂಗಾಪುರ ಮತ್ತು ಕೊಲ್ಲೂರು ಮಹಾಲಕ್ಷ್ಮಿದು ವ್ಲಾಗ್ ಆಗಿರುತ್ತೆ. ಇನ್ನು ಬೇರೆ ವೀಡಿಯೋಸ್ನ ಹಾಕ್ತೀನಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.